ಇವತ್ತಿನ ವಿಡಿಯೋದಲ್ಲಿ ನಾವು ಸಂಧಿ ನೋವು, ಕೀಲು ಕೀಲುಗಳಲ್ಲಿ ಆಗುವಂತಹ ನೋವು, ಎಲುಬುಗಳಲ್ಲಿ ಮಾಂಸಖಂಡಗಳಲ್ಲಿ ಆಗುವಂತಹ ನೋವು, ಬಿದ್ದು ಗಾಯವಾಗಿಬಿಟ್ಟು ಮೂಳೆ ಮುರಿತ ಆಗಿದ್ದರೆ ಅಥವಾ ಮೂಳೆ ಮುರಿದೋಗಿದ್ರೆ, ಮೂಳೆಗಳಲ್ಲಿ ಕ್ರ್ಯಾಕ್ ಬಂದಿದ್ದರೆ ಅದನ್ನು ಕೂಡ ಫಿಕ್ಸ್ ಮಾಡಲಿಕ್ಕೆ ಕೆಲವೊಂದು ಮನೆಮದ್ದುಗಳನ್ನು ನೋಡೋಣ. ಎಲುಬುಗಳಲ್ಲಿ ಮೂಳೆಗಳಲ್ಲಿ ನೋವಾಗಲಿಕ್ಕೆ ಬೇರೆ ಬೇರೆ ಕಾರಣ ಇರಬಹುದು. ವಯಸ್ಸಾದಂತೆ ಎಲುಬುಗಳಲ್ಲಿ ಸವೆತ, ಜೆಲ್ಲು ಕಡಿಮೆ ಆದಾಗ ನೋವಾಗುತ್ತೆ. ಹಾರ್ಮೋನ್ಸ್ಗಳಲ್ಲಿ ಚೇಂಜಸ್ ಆದಾಗ, ಕ್ಯಾಲ್ಸಿಯಂ ಕೊರತೆ ಅಥವಾ ಈಸ್ಟ್ರೋಜನ್ ಕೊರತೆ ಇದ್ದಾಗ ಎಲುಬುಗಳಲ್ಲಿ ನೋವಾಗುತ್ತೆ. ಬಿದ್ದು ಗಾಯವಾಗಿ ಎಲುಬುಗಳಲ್ಲಿ ನೋವಾಗುತ್ತೆ. ಈವನ್ ಕ್ರ್ಯಾಕ್ ಆದಾಗಲೂ ಸಹ ಮೂಳೆಗಳಲ್ಲಿ ನೋವಾಗುತ್ತೆ. ವೆಯ್ಟ್ ಜಾಸ್ತಿ ಇದ್ದಾಗ ನಿಮ್ಮ ದೇಹದ ವೆಯ್ಟು ಮಂಡಿಗಳಲ್ಲಿ ಬಿದ್ದಾಗ ಮಂಡಿಗಳಲ್ಲಿ ನೋವು ಜಾಸ್ತಿ ಆಗುತ್ತೆ. ಎಲುಬುಗಳಲ್ಲಿ ಮಂಡಿಗಳಲ್ಲಿ ನೋವಾದಾಗ ಸುತ್ತಲಿನ ಚರ್ಮ ರೆಡ್ ಆಗುತ್ತೆ, ಕೆಂಪಾಗುತ್ತೆ, ಬಾವು ಬಂದಿರುತ್ತೆ, ನೋವಾಗುತ್ತೆ, ಓಡಾಡಲಿಕ್ಕಾಗಲ್ಲ, ಮೆಟ್ಲು ಹತ್ತಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ. ಹಾಗಾಗಿ ಸ್ನೇಹಿತರೆ, ಸಾಧ್ಯವಾದಷ್ಟು ಸಿಂಪಲಾಗಿ ಎಕ್ಸಸೈಸ್ಗಳನ್ನು ಮಾಡಿ, ವಿಟಮಿನ್ ಡಿ ಹಾಗೂ ಕ್ಯಾಲ್ಸಿಯಂ ಇರುವಂಥ ಆಹಾರಗಳನ್ನು ತೆಗೆದುಕೊಳ್ಳಿ. ಫ್ರೂಟ್ಸು, ವೆಜಿಟೇಬಲ್ಸು, ಹಣ್ಣುಗಳನ್ನು ತೆಗೆದುಕೊಳ್ಬೋದು. ಹಾಲು, ಮೊಸರು ಹಾಗೂ ಹಾಲಿನ ಉತ್ಪನ್ನಗಳನ್ನು, ಮೊಟ್ಟೆ, ಮಾಂಸಗಳನ್ನು ನೀವು ತೆಗೆದುಕೊಳ್ಬೋದು. ಹಾಗೆ ಹೆಚ್ಚು ಹೊತ್ತು ಒಂದೇ ಕಡೆಗೆ ಕೂತ್ಕೊಳ್ಬೇಡಿ, ಆಗಾಗ ಓಡಾಡಿ ಅಥವಾ ಒಂದೇ ಕಡೆಗೆ ಹೆಚ್ಚಿನ ಟೈಮು ನಡೆದಾಡೋದು ಅಥವಾ ನಿಲ್ಲೋದು ಆ ಥರ ಎಲ್ಲ ಮಾಡಬೇಡಿ. ತುಂಬ ನಿಲ್ಲುವಂತಹ ನಿಮ್ಮ ಕೆಲಸ ಆದರೆ ಸ್ವಲ್ಪ ರೆಸ್ಟ್ ಮಾಡಿ. ಇವಾಗ ಮನೆಮದ್ದನ್ನು ನೋಡೋಣ. ಸೊ ಈ ಮನೆಮದ್ದನ್ನು ನೀವು ನಿಮ್ಮ ಮಂಡಿಗಳಿಗೆ, ಸೊಂಟಕ್ಕೆ ಅಥವಾ ಕೈ ಕಾಲುಗಳ ಕೀಲುಗಳಲ್ಲಿ ಹಾಗೆ ಹಿಂಬಡಿಯಲ್ಲಿ ನೋವಾದರೆ ಈ ಮನೆಮದ್ದನ್ನು ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಬೋದು. ಮೂಳೆ ಮುರಿದಿದ್ರೆ, ನೋವಾದರೆ, ಎಲುಬುಗಳಲ್ಲಿ ನೋವಿದ್ರೆ ಅಲ್ಲೂ ಕೂಡ ನೀವು ಈ ಮನೆಮದ್ದನ್ನು ಮಾಡ್ಕೊಳ್ಬೋದು. ಸೊ ನಿಮಗೆ ಬೇಕಿರೋದು ಹುಣಸೆಯ ಹಣ್ಣಿನ ಬೀಜ. ಈ ಹುಣಸೆ ಹಣ್ಣಿನ ಬೀಜ ಸಾಮಾನ್ಯವಾಗಿ ನಾವು ಬಿಸಾಡ್ತೇವೆ. ಅಂತಹ ಬೀಜಗಳನ್ನು ಕಲೆಕ್ಟ್ ಮಾಡ್ಕೊಳ್ಳಿ, ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡ್ಕೊಳ್ಳಿ, ಆಗಾಗ ನೀವು ಯೂಸ್ ಮಾಡ್ಬೋದು. ಈ ಬೀಜಗಳನ್ನು ತೆಗೆದುಕೊಂಡು ತೆಗೆದುಕೊಂಡು ಒಂದು ಪೇಸ್ಟನ್ನು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಇದು ತುಂಬ ಗಟ್ಟಿ ಇರುತ್ತೆ. ಬೇಕಿದ್ದರೆ ನೀವು ಜಾಸ್ತಿ ನಿಮ್ಮ ಹತ್ರ ಬೀಜ ಇದ್ದರೆ ಅದನ್ನು ಸ್ವಲ್ಪ ನೀರಲ್ಲಿ ನೆನೆಸ್ಲಿಕ್ಕೆ ಹಾಕಿ, ಬಿಸಿನೀರಲ್ಲಿ ಕೂಡ ನೆನೆಸ್ಕೋಬೋದು. ನೆನೆಸಿದಾಗ ಇದು ಸಾಫ್ಟ್ ಆಗುತ್ತೆ. ಸಾಫ್ಟ್ ಆದಾಗ ಇದನ್ನು ಮಿಕ್ಸಿಲಿ ಹಾಕ್ಬಿಟ್ಟು ಗ್ರೈಂಡ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸಾಣಿಕಲ್ ಮೇಲೆ ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ತೇಯ್ದುಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಪೇಸ್ಟ್ ಆಗುತ್ತೆ ಇದು. ಸ್ವಲ್ಪ ಟೈಮ್ ಹಿಡಿಯುತ್ತೆ ಈ ಥರ ಪೇಸ್ಟ್ ಮಾಡ್ಕೊಳ್ಳಿಕ್ಕೆ, ಇದು ಗಟ್ಟಿ ಅಲ್ವಾ, ಹಾಗಾಗಿ. ಸೊ ಪೇಸ್ಟ್ ಮಾಡಿದ ನಂತರ ಇದಕ್ಕೆ ಚೂರು ಉಪ್ಪನ್ನು ನೀವು ಮಿಕ್ಸ್ ಮಾಡಬೇಕಾಗತ್ತೆ. ಉಪ್ಪು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಇನ್ನೊಂದು ಸಾರಿ ತೇಯ್ದುಕೊಳ್ಳಿ. ತೇಯ್ದುಬಿಟ್ಟು ಈ ಮಿಶ್ರಣವನ್ನು, ಈ ಪೇಸ್ಟನ್ನು ಎಲ್ಲೆಲ್ಲಿ ನಿಮಗೆ ನೋವಾಗಿದೆಯಲ್ವ, ಮಂಡಿಗಳಲ್ಲಿ ಅಥವಾ ಎಲ್ಲೆಲ್ಲಿ ಎಲುಬುಗಳಲ್ಲಿ ನೋವಿದೆಯಲ್ವ, ಅಲ್ಲಿ ನೀವು ಚೆನ್ನಾಗಿ ಅಪ್ಲೈ ಮಾಡಬೇಕಾಗತ್ತೆ, ಚೆನ್ನಾಗಿ ಹೆಚ್ಕೋಬೇಕಾಗತ್ತೆ. ಸೊ ಈ ರೀತಿಯಾಗಿ ಮಾಡ್ತಾ ಬರೋದ್ರಿಂದ ಎಲುಬುಗಳಲ್ಲಿ ಕ್ರ್ಯಾಕ್ ಇದ್ದರೂ ಸಹ ನಿಮ್ಮ ಕ್ರ್ಯಾಕ್ ಫಿಲ್ ಆಗುತ್ತೆ ಹಾಗೂ ಗುಣ ಆಗ್ತಾ ಬರುತ್ತೆ. ನೋವಿದ್ದರೆ ಕಂಪ್ಲೀಟಾಗಿ ಗುಣ ಆಗುತ್ತೆ. ಮತ್ತು ನೀವೇನಾದರೂ ಪೇಸ್ಟ್ ಮಾಡಿರ್ತೀರಲ್ವ ಮಿಕ್ಸಿಲಿ ಹಾಕಿಬಿಟ್ಟು, ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಆ ರೀತಿಯಲ್ಲೇ ನೀವು ಪೇಸ್ಟ್ ಯೂಸ್ ಮಾಡ್ಬೋದು. ಸೊ ತುಂಬಾ ಎಕ್ಸಲೆಂಟ್ ಆಗಿರುವಂತಹ ಮನೆಮದ್ದು ಇದು, ತುಂಬ ಈಸಿ ಹಾಗೆ ಬೇಗ ಆಗುತ್ತೆ. ವೇಸ್ಟ್ ಅಂತ ಎಸೆಯುವಂಥ ಬೀಜಗಳನ್ನು ನಾವು ಹೀಗೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಇದನ್ನು ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಖಂಡಿತವಾಗ್ಲೂ ರಿಲೀಫ್ ಸಿಗುತ್ತೆ. ಸೊ ಸ್ನೇಹಿತರೆ, ಇವತ್ತಿನ ಈ ಯೂಸ್ಫುಲ್ ಆಗಿರುವಂಥ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ನಾಲ್ಕು ಜನರಿಗೆ. ಚಾನಲ್ಗೆ ಇನ್ನುವರೆಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.